ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಭಾಲ್ಕಿ ನಗರಸಭೆ ಮತ್ತು ಕಮಲ್ನಗರ್ ಪಟ್ಟಣ ಪಂಚಾಯಿತಿಗೆ ರಾಜ್ಯ ಸಂಪುಟ ಅನುಮೋದನೆ. ನವೆಂಬರ್ 16ರಂದು ಸಂಭಾಜಿ ಬ್ರಿಗೇಡ್ ಸಂಘಟನೆಯ ವರ್ಧಾಪನ ದಿನಾಚರಣೆ. ವಲಸೆ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ಕ್ರಮ ವಹಿಸಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ವನ್ಯಜೀವಿ ತುರ್ತು ಪರಿಸ್ಥಿತಿಗಳಿಗಾಗಿ 1926ಗೆ ಡಯಲ್ ಮಾಡಿ ಸಚಿವ ಈಶ್ವರ್ ಖಂಡ್ರೆ. ಸುದ್ದಿಯ ವಿವರಗಳು. ಭಾಲ್ಕಿ ಪುರಸಭೆಯನ್ನು ನಗರಸಭೆಯಾಗಿ ಮತ್ತು ನೂತನ ಕಮಲ್ನಗರ್ ತಾಲೂಕಾ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಲು ಇಂದು ರಾಜ್ಯ ಸಂಪುಟ ಅನುಮೋದನೆ ನೀಡಿದೆ. ಈ ಮಹತ್ವದ ನಿರ್ಣಯಕ್ಕಾಗಿ ಶ್ರಮಿಸಿದ ಬೀದರ್ ಜಿಲ್ಲಾ ಉಸ್ತುವಾರಿ ಹಾಗೂ ಅರಣ್ಯ ಪರಿಸರ ಮತ್ತು ಈಶ್ವರ್ ಖಂಡ್ರೆ ಹಾಗೂ ಪೌರ ಆಡಳಿತ ಸಚಿವರಾದ ರಹೀಂ ಖಾನ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಸಂಭಾಜಿ ಬ್ರಿಗೇಡ್ ಸಂಘಟನೆಯ ವರ್ಧಪನ ದಿನವನ್ನು ನವೆಂಬರ್ 16ರಂದು ಜಿಲ್ಲೆಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಂಭಾಜಿ ಬ್ರಿಗೇಡ್ ಸಂಘಟನೆಯು ಕೇವಲ ಸಮುದಾಯ ಸಂಘಟನೆಯಲ್ಲ, ಬಹು ಜನರು ಕೂಡ ಈ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಹಾಮಾನವರಾದ ಬುದ್ಧ, ಬಸವ, ಶಿವ, ಶಾಹು ಹಾಗೂ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಆಧಾರದ ಮೇಲೆ ಈ ಸಂಘಟನೆ ನಡೆಯುತ್ತಿದೆ. ಅವರ ತಾಲೂಕಿನಲ್ಲಿ ಸತತ 15 ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸುತ್ತಾ ಬಂದಿದೆ. ರೈತರ ಹೋರಾಟಕ್ಕೆ ಬೆಂಬಲ, ರಕ್ತದಾನ ಶಿಬಿರಗಳನ್ನು ಹಾಗೂ ಅಪೆಕ್ಸ್ ಆಸ್ಪತ್ರೆಗೆ 45 ಡೋನರ್ಗಳನ್ನು ನೀಡಿರುವುದು ಹಾಗೂ ಇನ್ನಿತರ ಅನೇಕ ಕಾರ್ಯಗಳನ್ನು ಮಾಡಿದ್ದೇವೆ ಎಂದರು. ಈ ಕಾರ್ಯಕ್ರಮಕ್ಕೆ ಅನೇಕ ಜನರು ಬರಬೇಕು ಎಂದು ತಿಳಿಸಿದರು.
ನವೆಂಬರ್ 16, 2025ರಂದು ಚನ್ನಬಸವ ರಂಗಮಂದಿರದಲ್ಲಿ ಸಂಭಾಜಿ ಬ್ರಿಗೇಡ್ ರಾಷ್ಟ್ರೀಯ ವರ್ಧಾಪನ ದಿನವನ್ನು ಆಚರಣೆ ಮಾಡುತ್ತಿದ್ದೇವೆ. ಸಂಭಾಜಿ ಬ್ರಿಗೇಡ್ ಸಂಘಟನೆಯು ಕೇವಲ ಒಂದು ಸಮುದಾಯದ ಸಂಘಟನೆ ಇಲ್ಲ, ಇಲ್ಲಿ ಬಹುಜನರು ಈ ಸಂಘಟನೆಯಲ್ಲಿ ಕೆಲಸವನ್ನು ಮಾಡುತ್ತಾರೆ. ಸಂಭಾಜಿ ಬ್ರಿಗೇಡ್ ಸಂಘಟನೆಯಲ್ಲಿ ಮಹಾಮಾನವರ ವಿಚಾರಧಾರೆಗಳ ಆಧಾರದ ಮೇಲೆ ಈ ಸಂಘಟನೆಯು ನಡೆಯುತ್ತಿದೆ. ಬುದ್ಧ, ಬಸವ, ಶಿವ, ಶಾಹು, ಫುಲೆ, ಅಂಬೇಡ್ಕರ್ ಎಲ್ಲ ಮಹಾಮಾನವರನ್ನು ಸಂಭಾಜಿ ಬ್ರಿಗೇಡನ್ನು ಗೌರವಿಸುತ್ತೇವೆ ಹಾಗೂ ಅವರ ವಿಚಾರಧಾರದ ಮೇಲೆ ಸಂಭಾಜಿ ಬ್ರಿಗೇಡ್ ಸಂಘಟನೆಯು ಕಾರ್ಯವನ್ನು ಮಾಡುತ್ತದೆ. ಸಂಭಾಜಿ ಬ್ರಿಗೇಡ್ ಸಂಘಟನೆಯು ಔರಾದ್ ತಾಲೂಕಿನಲ್ಲಿ ಸತತವಾಗಿ 15 ವರ್ಷ ಕೆಲಸ ಮಾಡಿದೆ. ರೈತರ ಹೋರಾಟ, ರಕ್ತದಾನ ಶಿಬಿರ, ಅನೇಕ ಕೆಲಸಗಳನ್ನು ನಾವು ಸಂಭಾಜಿ ಬ್ರಿಗೇಡ್ ಸಂಘಟನೆ ವತಿಯಿಂದ ಔರಾದಲ್ಲಿ ಕಾರ್ಯಗಳನ್ನು ಸತತವಾಗಿ ಮಾಡುತ್ತಾ ಬಂದಿವೆ. ಅದೇ ರೀತಿ ಭಾಲ್ಕಿಯಲ್ಲಿ ನಾವು ಹೋದ ವರ್ಷದಲ್ಲಿ 45 ಡೋನರ್ಗಳನ್ನು ಸಂಭಾಜಿ ಬ್ರಿಗೇಡ್ ಸಂಘಟನೆ ವತಿಯಿಂದ ಬೀದರ್ನಲ್ಲಿ ಅಪೆಕ್ಸ್ ಹಾಸ್ಪಿಟಲ್ಗೆ ನಾವು 45 ಡೋನರ್ಗಳನ್ನು ಸಂಭಾಜಿ ಬ್ರಿಗೇಡ್ ಸಂಘಟನೆ ವತಿಯಿಂದ ಕೊಟ್ಟಿದ್ದೇವೆ.
हम आह्वान करना चाहते हैं कि 16 तारीख को रंग मंदिर में हमारा वर्धापन दिन का महामेळावा वहां पर आयोजित किया गया है। 1600 10:30 बजे रंग मंदिर में वर्धापन दिन का आयोजन किया गया है। तो हमारा जो संगठन है वो संगठन शिव शाहू फुले, बसव शिव शाहू फुले अंबेडकर के विचारों पर चलने वाला संगठन है। पूरे बहुजन समाज को लेके जाकर सभी महामानव के, महापुरुषों के विचार हमारे संगठन के माध्यम से समाज में पहुंचने का कार्य 15-20 साल से हमारे पूरे संभाजी ब्रिगेड के कार्यकर्ता कर रहे हैं। तो मैं सभी पत्रकार भाइयों और जनता को आह्वान करना चाहता हूं कि जो कार्यक्रम रंग मंदिर में आयोजित किया गया है उस कार्यक्रम में बहुत बड़े पैमाने पर मराठा बहुजन समाज वहां पर उपस्थित रहना बोलकर ये प्लेसमेंट लिया गया है।
ಬೇರೆ ರಾಜ್ಯಗಳಿಂದ ವಲಸೆ ಬರುವ ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕೆ ಕ್ರಮ ವಹಿಸಿ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಗುರುವಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಬಾಲ್ಯ ವಿವಾಹ ತಡೆಗಟ್ಟುವ ಸಮನ್ವಯ ಮತ್ತು ಪರಿಶೀಲನೆ ಸಮಿತಿ ಮತ್ತು ಜಿಲ್ಲಾ ಮಕ್ಕಳ ಕಲ್ಯಾಣ ಮತ್ತು ರಕ್ಷಣಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಬ್ಬು ಕಟಾವು ಮಾಡಲು ಬೇರೆ ರಾಜ್ಯಗಳಿಂದ ಮತ್ತು ಜಿಲ್ಲೆಗಳಿಂದ ಕಾರ್ಮಿಕರು ತಮ್ಮ ಕುಟುಂಬದೊಂದಿಗೆ ಜಿಲ್ಲೆಗೆ ಬರುತ್ತಾರೆ. ಅವರ ಜೊತೆಗೆ ಮಕ್ಕಳು ಕೂಡ ಬರುವುದರಿಂದ ಅವರ ಶಿಕ್ಷಣದಿಂದ ವಂಚಿತರಾಗುತ್ತಾರೆ. ಆದ ಕಾರಣ ಶಾಲಾ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಕ್ಕಳ ಹಕ್ಕುಗಳ ರಕ್ಷಣಾ ಘಟಕ, ಕಾರ್ಮಿಕ ಇಲಾಖೆ, ಹತ್ತಿರದ ಗ್ರಾಮ ಪಂಚಾಯಿತಿ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಸಹಯೋಗದೊಂದಿಗೆ ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯ ಒದಗಿಸುವ ಕಾರ್ಯ ಮಾಡಬೇಕು ಎಂದರು. ಜಿಲ್ಲೆಯ ಎಲ್ಲಾ ಜಿಲ್ಲಾ, ತಾಲೂಕು, ಹೋಬಳಿ, ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮ ಮಟ್ಟದ ಸರ್ಕಾರಿ ಕಚೇರಿ, ಅರೆ ಸರ್ಕಾರಿ ಶೈಕ್ಷಣಿಕ ಸಂಸ್ಥೆಗಳು, ಖಾಸಗಿ ಸ್ವಯಂ ಸೇವಾ ಸಂಸ್ಥೆಗಳು ಸೇರಿದಂತೆ ಎಲ್ಲಾ ಕಟ್ಟಡಗಳ ಮೇಲೆ ಮಕ್ಕಳ ಸಹಾಯವಾಣಿ 1098 ನಾಮಫಲಕ ಅಳವಡಿಕೆ ಕಡ್ಡಾಯವಾಗಿದ್ದು, ಈ ಬಗ್ಗೆ ಕ್ರಮ ವಹಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಆನೆ, ಹುಲಿ, ಕರಡಿ, ಚಿರತೆ ಸೇರಿದಂತೆ ಯಾವುದೇ ವನ್ಯಜೀವಿ ನಾಡಿಗೆ ಬಂದರೆ, ತೋಟ, ಹೊಲ, ಗದ್ದೆಯಲ್ಲಿ ಕಾಣಿಸಿಕೊಂಡರೆ ಸ್ಥಳೀಯರು 1926ಗೆ ಕರೆ ಮಾಡಿದರೆ ಕೇಂದ್ರ ಕಚೇರಿಯಲ್ಲಿ ದೂರು ದಾಖಲಾಗುತ್ತದೆ. ಈ ದೂರುಗಳಿಗೆ ಸ್ಪಂದಿಸಲಾಗಿದೆ ಇಲ್ಲವೇ ಎಂಬುದನ್ನು ಪಿಸಿಸಿಎಫ್ ಮತ್ತು ಎಪಿಸಿಸಿಎಫ್ಗಳು ಪರಿಶೀಲಿಸಿದ್ದಾರೆ. ಉನ್ನತಾಧಿಕಾರಿಗಳು ನಿಗಾ ಇಡುವ ಕಾರಣ ವಲಯ ಅಧಿಕಾರಿಗಳು ತುರ್ತಾಗಿ ಸ್ಪಂದಿಸಲಿದ್ದಾರೆ. ಹೀಗಾಗಿ ಹಾಲಿ ಇರುವ ವ್ಯವಸ್ಥೆಯನ್ನು ಬಲಪಡಿಸಲಾಗಿದೆ ಎಂದು ಅರಣ್ಯ ಪರಿಸರ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದರು.
ಈಗ ಬಂದಿದೆ ಏನಾದರೂ ಕಂಪ್ಲೇಂಟ್ ಬಂದಿದೆಯಾ?
ಇವತ್ತು ಯಾವ ಯಾವ್ದು ಬಂತು?
ಯಾವ RFO ಮಾಡ್ತೆ, ಹೆಂಗ್ ಮಾಡ್ತೆ, ನಿನ್ನ ಹತ್ರ ಎಲ್ಲ ಡೀಟೇಲ್ ಇದೆಯಾ?
And they also write it in the software, sir.
Software ಅಲ್ಲಿ ನೋಟ್ ಮಾಡ್ತಾರಲ್ಲ
ಹಾಂ.
ತೋರ್ಸ್ಕೊಂಡು.
ಹಲೋ, ಹೌದು ಸರ್, ಓಕೆ ಓಕೆ.
ಚಿರತೆ ಬಂದು ಅಟ್ಯಾಕ್ ಮಾಡಿದೆ.
ಇವತ್ತು ಬಂದಿದೆಯಾ?
ಇವತ್ತು ಬಂದಿದೆ.
ಎಲ್ಲಿಂದ?
Doddaballapura.
ಓದೋದು?
Leopard came and killed the goat.
The above caller is
The above caller is complaining that leopard came and killed the goat at the Goat.
kill the goat. Goat, goat. ಹಾಂ.
ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳವಳಿಯಲ್ಲಿ ಸಕ್ರಿಯವಾಗಿರುವ ಬೆಂಗಳೂರು ಮೂಲದ 24 ವರ್ಷದ ಲಿಂಗತ್ವ ಅಲ್ಪಸಂಖ್ಯಾತ ಯುವತಿ ಸುಕನ್ಯಾ ಮೇಲೆ ಹಲ್ಲೆ ಎಸಗಿದ ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಎಂಜಿಎಸ್ಪಿ ಸಂಘಟನೆಯ ಸದಸ್ಯರಾದ ಭೀಮಾ ಆಗ್ರಹಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಇತ್ತೀಚೆಗೆ ರಾಜ್ಯ ರಾಜಧಾನಿ ಬೆಂಗಳೂರಿನ ಕೃಷ್ಣರಾಜಪುರ ನಿವಾಸಿ ಸುಕನ್ಯವರ ಮೇಲೆ ನಡೆದ ಭೀಕರ ಹಲ್ಲೆ, ಅಪಹರಣ, ಅಕ್ರಮ ಬಂಧನ ಮತ್ತು ಬಲವಂತದ ತಲೆ ಬೋಳಿಸುವ ಕೃತ್ಯವನ್ನು ತೀವ್ರವಾಗಿ ಖಂಡಿಸುವುದಾಗಿ ತಿಳಿಸಿದರು. ಅಕ್ಟೋಬರ್ 30ರಂದು ಸುಕನ್ಯಾ ಅವರನ್ನು ಬೆಂಗಳೂರಿನ ಕೃಷ್ಣರಾಜಪುರಂನಿಂದ ಅಪಹರಿಸಲಾಗಿದ್ದು, ಮರದ ಕಟ್ಟಿಗೆ ಮತ್ತು ಸೌಟಿನಿಂದ ಪುನಃ ಪುನಃ ಹೊಡೆದು ಕ್ರೂರ ಹಿಂಸೆಗೆ ಒಳಪಡಿಸಲಾಯಿತು. ಅವರ ತಲೆಯನ್ನು ಬಲವಂತವಾಗಿ ಬೋಳಿಸುವ ಮೂಲಕ ಮಹಿಳೆಯಾಗಿ ಅವರ ಲಿಂಗತ್ವ ಅಸ್ತಿತ್ವವನ್ನು ಅಳಿಸಿ ಹಾಕುವ ಉದ್ದೇಶಿತ ಪ್ರಯತ್ನ ಮಾಡಲಾಯಿತು. ಈ ಹಲ್ಲೆ ಅವರು ಒಂದು ಹಿಜ್ರಾ ಫರಾಣೆಯಿಂದ ಮತ್ತೊಂದಕ್ಕೆ ಸ್ಥಳಾಂತರಗೊಳ್ಳಲು ಬಯಸಿದ್ದರಿಂದ ನಡೆದಿರುವುದಾಗಿ ಹೇಳಲಾಗಿದೆ. ಸುಕನ್ಯಾ ಅವರನ್ನು ಅವರ ಇಚ್ಛೆಗೆ ವಿರುದ್ಧವಾಗಿ ಅಕ್ಟೋಬರ್ 31ರಂದು ಮಧ್ಯಾಹ್ನ 1:30ರವರೆಗೆ ಬಂಧನದಲ್ಲಿಟ್ಟಿದ್ದರು. ನಾಗರಿಕ ಸಮಾಜದ ಸಂಘಟನೆಗಳು ಮತ್ತು ಹೋರಾಟಗಾರರ ಸಮಯೋಚಿತ ಮಧ್ಯಸ್ಥಿಕೆಯಿಂದ ಪೊಲೀಸರು ಅವರನ್ನು ರಕ್ಷಿಸಿದರು. ಎಫ್ಐಆರ್ ದಾಖಲಾಗಿದೆ ಮತ್ತು ತನಿಖೆಗಳು ಪ್ರಗತಿಯಲ್ಲಿವೆ ಎಂದರು. ವಿಶ್ವಕ್ರಾಂತಿ ದಿವ್ಯಪೀಠದ ಅಧ್ಯಕ್ಷರಾದ ಓಂಪ್ರಕಾಶ್ ರೋಟೆ, ಸಾಮಾಜಿಕ ಕಾರ್ಯಕರ್ತ ಜಗದೀಶ್ವರ್ ಬಿರಾದರ್, ಎಂಜಿಎಸ್ಪಿ ಸದಸ್ಯ ರೋಶ್ನಿ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿದ್ದರು.
ಕಳೆದ 30 ಮತ್ತು 31ನೇ ಅಕ್ಟೋಬರ್ನಲ್ಲಿ ನಮ್ಮ ಸಮುದಾಯದವರಿಗೆ ಸುಕನ್ಯಾ ಎಂಬ ಒಂದು ಟ್ರಾನ್ಸ್ ಮಹಿಳೆಗೆ ಬೆಂಗಳೂರಿನಲ್ಲಿ ಒಂದು ಕ್ರೈಸಿಸ್ ಆಗುತ್ತೆ. ಆ ಕ್ರೈಸಿಸ್ ಸಂಬಂಧಪಟ್ಟ ಹಾಗೆ ನಾವು ಇವತ್ತಿನ ದಿವಸ ಒಂದು ಪತ್ರಿಕಾ ವರದಿಯನ್ನು ಕೊಡ್ತಾ ಇದ್ದೀವಿ. ಏನಂತಂದರೆ, ಒಂದು ಟ್ರಾನ್ಸ್ ಮಹಿಳೆಗೆ, ಟ್ರಾನ್ಸ್ ಸಮುದಾಯದವರು ಅಂದರೆ ನಮ್ಮ ಸಮುದಾಯದವರೇ ಬೇರೆ ಮನೆಗೆ ಹೋಗಿ ನೀವು ನಮ್ಮ ಮನೆಯಿಂದ ಆಚೆ ಮನೆಗೆ ಹೋಗಿ ನೀವು ಉಳಿದ್ರ ಕಡೆಯಿಂದ ನಮ್ಮ ಬಿಟ್ಟು ಆ ಕಡೆ ಹೋಗ್ತಾ ಇದ್ದೀರಂತ ಹೇಳಿ ಅವರಿಗೆ ತಲೆಯನ್ನು ಬೋಳಿಸಿ ಮತ್ತು ಅವರಿಗೆ ದೈಹಿಕ ಹಿಂಸೆ ಕೂಡ ಮಾಡಿದ್ದಾರೆ. ಇದು ಯಾರೇ ಆಗಲಿ, ನಮ್ಮ ಸಮುದಾಯದವರಾಗಲಿ ಅಥವಾ ಬೇರೆಯವರಾಗಲಿ, ಇದು ಮಾನವ ದೃಷ್ಟಿಯಿಂದ ತುಂಬ ಒಳ್ಳೆಯದು ಒಂದು ವಿಷಯ ಅಲ್ಲ ಅಂಥೇಳಿ ನಾವು ಭಾವಿಸ್ತೀವಿ. ಮತ್ತು ಇದನ್ನು ನಾವು ಖಡಾಖಂಡಿತವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಯಾಕಂತಂದರೆ ಇವಾಗ ಸಮುದಾಯದವರು ಮನೆಯಿಂದ ಆಚೆ ಬರ್ತಾರೆ, ಸಮಾಜದಲ್ಲಿ ನಮಗೆ ಮನೆಯಲ್ಲಿ ನಮಗೆ ಇರ್ಲಕ್ಕಾಗಲ್ಲ, ಕುಟುಂಬದವರು ನಮಗೆ ಆಕ್ಸೆಪ್ಟ್ ಮಾಡ್ಕೊಳ್ತಿಲ್ಲ ಅಂದರೆ ಹೊರಗಡೆ ಬಂದ ಮೇಲೆ ನಮ್ಮದು ಆದಿ ಕಾಲದಿಂದ ಬರ್ತಕ್ಕಂಥ ನಮ್ಮದು ಒಂದು ಹಿಜ್ರಾ ಕಲ್ಚರ್ ಇದೆ. ಆ ಹಿಜ್ರಾ ಕಲ್ಚರ್ನಲ್ಲಿ ಒಂದು ಗುರು ಗೋಸಾಯಿ ಅಂತ ಇರ್ತಾರೆ. ತುಂಬ ಚೆನ್ನಾಗಿದೆ ಅದು ಹಿಜ್ರಾ ಕಲ್ಚರ್, ಯಾವಾಗಲೂ ನಾವು ತಪ್ಪಂತ ಹೇಳೋದಿಲ್ಲ. ಆದರೆ ಅದರಲ್ಲಿ ಇರ್ತಕ್ಕಂಥ ಕೆಲವರು ಅದನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಸಮುದಾಯದವರಿಗೆ ದೈಹಿಕ ಹಿಂಸೆ ಕೊಡೋದು, ಬಲವಂತವಾಗಿ ದುಡ್ಡನ್ನು ಕಸಿಕೊಳ್ಳೋದು, ಮತ್ತು ನಮ್ಮ ಮನೆಯಿಂದ ಬೇರೆ ಮನೆಗೆ ಹೋಗಿದರೆ ನಿಮಗೆ ಒಂದು ಗುಲಾಮ್ ಥರ ನೋಡುವುದು, ಈ ರೀತಿ ಮಾಡ್ತಾ ಇದ್ದಾರೆ. ನಾವು ಹಿಜ್ರಾ ಕಲ್ಚರನ್ನು ಯಾವಾಗಲೂ ಗೌರವ ಕೊಡ್ತೀವಿ. ಆದರೆ ಹಿಜ್ರಾ ಕಲ್ಚರ್ನಲ್ಲಿ ಕೆಲವೊಬ್ಬರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಈ ರೀತಿ ಸಮುದಾಯದವರಿಗೆ ದೌರ್ಜನ್ಯ ಕೊಡ್ತಾ ಇದ್ದಾರೆ. ಇದು ಯಾರೇ ದೌರ್ಜನ್ಯ ಕೊಡಲಿ, ನಮ್ಮ ಸಮುದಾಯದವರಾಗಲಿ ಅಥವಾ ಬೇರೆ ಸಮುದಾಯದವರಾಗಲಿ, ಇದು ದೌರ್ಜನ್ಯ ನಾವು ಖಡಾಖಂಡಿತವಾಗಿ ಖಂಡಿಸುತ್ತೇವೆ. ಮತ್ತು ಕಾನೂನು ಪ್ರಕಾರ ಅವರಿಗೆ ಏನು ಅವರು 7 ಜನ ಒಂದು ಟ್ರಾನ್ಸ್ ಸಮುದಾಯದವರಿದ್ದಾರೆ, ಅವರಿಗೆ ಇನ್ನೂ ಆ್ಯಕ್ಷನ್ ಆಗಬೇಕು. ಕೇವಲ ಒಂದು ದಿವಸ ಮಾತ್ರ ಅವರಿಗೆ ಜೈಲಿನಲ್ಲಿಟ್ಟು ಇವಾಗ ಬೇಲ್ ಮೇಲೆ ಹೊರಗಡೆ ಬಿಟ್ಟಿದ್ದಾರೆ. ಅವರಿಗೆ ಇನ್ನೂ ಬೇರೆ ಬೇರೆ ಒಂದು ಅವರಿಗೆ ಯಾವ ರೀತಿ ಹಿಂಸೆ ಆಗಿದೆ ಆ ಕಲಂಗಳ ಪ್ರಕಾರ ಶಿಕ್ಷೆ ಆಗಬೇಕಂತ ನಾನು ಈ ಒಂದು MGSP ಸದಸ್ಯನಾಗಿ ಈ ವೇದಿಕೆ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಓಟಿಗಾಗಿ ಮತಾಂಧರರ ಮೇಲೆ ಕಾಂಗ್ರೆಸ್ ಸರ್ಕಾರ ಮೃದು ಧೋರಣೆ ತೋರುವುದು ದೇಶಕ್ಕೆ ಒಳ್ಳೆಯದಲ್ಲ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಬೆಂಗಳೂರು ಕೇಂದ್ರ ಕಾರಾಗೃಹದಲ್ಲಿ ಜೈಲಿನಲ್ಲಿರುವ ಕೈದಿಗಳು ಮೊಬೈಲ್ ಫೋನ್ ಬಳಸುತ್ತಿರುವ ವಿಡಿಯೋ ಹೇಗೆ ಸೋರಿಕೆಯಾಯಿತು ಎಂಬುದರ ಬಗ್ಗೆ ತನಿಖೆ ನಡೆಸುತ್ತಿದೆಯೇ ವಿನಾ ಅವರಿಗೆ ಫೋನ್ ಹೇಗೆ ಸಿಕ್ಕಿತು ಎಂಬುದರ ಬಗ್ಗೆ ತನಿಖೆ ನಡೆಸುತ್ತಿಲ್ಲ ಎಂದು ಟೀಕಿಸಿದ್ದಾರೆ. ಈ ಘಟನೆಯ ನಂತರವೂ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಭಯೋತ್ಪಾದಕ ಶಂಕಿತ ಯಾರೊಂದಿಗೆ ಮಾತನಾಡುತ್ತಿದ್ದಾನೆ ಎಂಬುದನ್ನು ತನಿಖೆ ಮಾಡುವ ಬದಲು ವಿಡಿಯೋ ಸೋರಿಕೆ ಮಾಡಿದವರನ್ನು ಪರಿಶೀಲಿಸಲು ಗೃಹ ಸಚಿವ ಪರಮೇಶ್ವರ್ ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದಾರೆ. ಕೆಲವು ಮುಸ್ಲಿಂ ಮತಗಳಿಗಾಗಿ ರಾಜ್ಯ ಸರ್ಕಾರವು ರಾಷ್ಟ್ರದ ಸುರಕ್ಷತೆಯನ್ನು ಅಪಾಯಕ್ಕೆ ಸಿಲುಕಿಸುತ್ತಿದೆ ಎಂದು ಆರೋಪಿಸಿದ್ದಾರೆ. ಇದೇ ವೇಳೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ಟೀಕಿಸಿದ ಅವರು, ಪ್ರಧಾನಿ ಮೋದಿ ಅವರು ಸರಣಿ ಸಭೆಗಳನ್ನು ನಡೆಸಿದ್ದಾರೆ, ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಿದ್ದಾರೆ ಎಂದು ಹೇಳಿದರು.
ದೆಹಲಿಯಲ್ಲಿ ಆದಂತ ಘಟನೆ ಏನಿದೆ, ಬಾಂಬ್ ಬ್ಲಾಸ್ಟ್ ಆಗಿರುವಂತದ್ದು, ಈಗಾಗಲೇ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ವಿಶೇಷ ಸಭೆಗಳನ್ನ ಮಾಡಿದ್ದಾರೆ. ಯಾವುದೇ ಟೆರರಿಸ್ಟ್ ಸಂಸ್ಥೆಗಳು ಎಡೆಮುರಿ ಕಟ್ಟುವಂತದಕ್ಕೆ ಆದೇಶಗಳನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಈಗಾಗಲೇ ಈ ಟೆರರಿಸ್ಟ್ಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಒಂದು ಉದಾಹರಣೆ ಅಂತ ಹೇಳಿದ್ರೆ, ನಾವು ಪರಪ್ಪನ ಅಗ್ರಹಾರದಲ್ಲಿ, ಪರಪ್ಪನ ಅಗ್ರಹಾರ ನಿನ್ನೆ ಜ್ಞಾನೇಂದ್ರ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಮೊಬೈಲು, ಇಂಟರ್ನೆಟ್ ಕನೆಕ್ಟ್ ಮಾಡುವಂತ ವ್ಯವಸ್ಥೆಗಳು ಇವೆಲ್ಲನೂ ಗೊತ್ತಿದ್ರು ಕೂಡ ಇನ್ನೂ ನಮ್ಮ ಸರ್ಕಾರ ಇನ್ನೂ ಎಚ್ಚರಗೊಳ್ಳೇ ಇಲ್ಲ. ಮಂತ್ರಿ, ಗೃಹ ಸಚಿವರು ಸಭೆ ಮಾಡಿ ಯಾರು ಲೀಕ್ ಮಾಡಿದವರು, ಈ ಆಡಿಯೋನ್ನ ಲೀಕ್ ಮಾಡಿದವರು ಯಾರು ಅಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ಗೆ ಹಾಕಿದ್ದಾರೆ. ವಿಡಿಯೋ ಮಾಡಿದವರು ಯಾರು, ಲೀಕ್ ಮಾಡಿದವರು ಯಾರು ಅಂತೇಳಿ ಮಾಧ್ಯಮಕ್ಕೆ ಕೊಟ್ಟವ್ರು ಯಾರು ಅಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದಾರೆ. ಮಾಡಬೇಕಾಗಿದ್ದೇನು? ಯಾರು ಟೆರರಿಸ್ಟ್ಗಳು ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಈ ವ್ಯಕ್ತಿಗೆ, ಎಲ್ಲೆಲ್ಲಿ ವಿಧ್ವಂಸಕ ಕೃತ್ಯಗಳನ್ನ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅದನ್ನ ತನಿಖೆ ಮಾಡುವಂತದಕ್ಕೆ ಸ್ಪೆಷಲ್ ಟೀಮ್ ಮಾಡಬೇಕಾಯ್ತು. ಅದು ಬಿಟ್ಬಿಟ್ಟು ವಿಡಿಯೋ ರಿಲೀಸ್ ಮಾಡಿರೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಒಂದು ಪೋಸ್ಟರ್ ಅಂಟಿಸಿದ್ಕೋಸ್ಕರ, ದೇಶ ವಿರೋಧಿ ಪೋಸ್ಟರ್ ಅಂಟಿಸ್ಕೋಸ್ಕರ ಒಂದೇ ಒಂದು ಪೋಸ್ಟರ್ ಅಂಟಿಸಿ ಆ ಪೋಸ್ಟರ್ ಇಟ್ಕೊಂಡು ಸುಮಾರು 3,500 ಕೆಜಿ ಜೆಲಟಿನ್ ಮತ್ತು AK-47 ಅನ್ನ ಸೀಸ್ ಮಾಡಿದ್ದಾರೆ. ಅದು ಕೇಂದ್ರ ಸರ್ಕಾರ, ಅದು ಅಮಿತ್ ಶಾ. ಇಲ್ಲಿ ಎಲ್ಲ ವಿಡಿಯೋ ದಾಖಲೆಗಳು ಸಿಕ್ಕಿದ್ರು ನೀವೇನು ಮಾಡಿಲ್ಲ. ಅಲ್ಲಿ ಒಂದು ಪೋಸ್ಟ್ ಸಿಕ್ಕಿದ್ಕೆ 3,500 ಕೆಜಿ RDX ಅನ್ನ ಸೀಸ್ ಮಾಡಿರುವಂತದ್ದನ್ನ ನಾವು ನೋಡ್ತಾ ಇದ್ದೀರಿ. ಅದರಿಂದ ರಾಜ್ಯ ಸರ್ಕಾರನೂ ಕೂಡ ಕೇಂದ್ರ ಸರ್ಕಾರದ ರೀತಿ ಕಠಿಣ ಕ್ರಮಗಳನ್ನ ಈ ಟೆರರಿಸ್ಟ್ಗಳ ಬಗ್ಗೆ, ಈ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ನ, ಮತ್ತೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವರು ಮಂಗಳೂರಲ್ಲಿ, ಈ ತರದವ್ರ ಬಗ್ಗೆ ಎಲ್ಲ ಸಾಫ್ಟ್ ನೇಚರ್ ಅನ್ನ ಕಾಂಗ್ರೆಸ್ ಅವರು ಏನ್ ತೋರ್ತಾ ಇದ್ದಾರೆ. ಮತ್ತೆ ಅವ್ರ ಮೇಲೆ ಕೇಸ್ಗಳೇನಿದೆ, DJ ಹಳ್ಳಿ ಕೇಸ್ ಇರ್ಬೋದು, ಹುಬ್ಳಿ ಧಾರವಾಡ ಕೇಸ್ ಇರ್ಬೋದು, ಈ ತರದ ಕೇಸ್ ಏನಿದೆ ಇನ್ ಮುಂದೆ ತೆಗೆದುಕೊಳ್ಬೇಕಾದ್ರೆ ರಾಜ್ಯ ಸರ್ಕಾರ ಎಚ್ಚರಿಕೆಯಿಂದ ಗಮನಿಸಬೇಕು. ಯಾವುದೋ ಓಟ್ ಹಾಕ್ತಾರೆ, ಒಂದ್ 4 ಮುಸ್ಲಿಮರು 4 ಕೋಟೋಸ್ಕರ ದೇಶದ ಗಡಿಗಳಿಗೆ ತೊಂದರೆ ಆಗುವಂತ ಒಂದು ಪರಿಸ್ಥಿತಿಯನ್ನ ಕಾಂಗ್ರೆಸ್ ನಿರ್ಮಾಣ ಮಾಡುವಂತದ್ದು ಹೊರಟಿದೆ. ಇದು ಒಳ್ಳೇದಲ್ಲ, ದೇಶಕ್ಕೆ ಒಳ್ಳೇದಲ್ಲ, ದೇಶದ ಭದ್ರತೆಗೆ ಒಳ್ಳೇದಲ್ಲ. ಈ ಸರ್ಕಾರ ಇರುತ್ತೆ, ಇನ್ನೆರಡು ವರ್ಷ ಆದ್ಮೇಲೆ ಸರ್ಕಾರ ಹೋಗುತ್ತೆ, ಅದೆಲ್ಲ ಮುಖ್ಯ. ಆದ್ರೆ ರಾಜ್ಯದ ಜನಗಳ ಹಿತ ಮುಖ್ಯ. ಆದ್ರಿಂದ ರಾಜ್ಯ ಸರ್ಕಾರಕ್ಕೂ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.